ಆತ್ಮೀಯ ವೀಕ್ಷಕರೇ, welcome to Manusamvit YouTube channel. ಇಂದು ನಾವು ಆರನೇ ತರಗತಿಯ ವಿಜ್ಞಾನ ನ್ಯೂ ಸಿಲೆಬಸ್ ಭಾಗ ಎರಡರ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕನ್ನು ಕೊಡಿ. ಹಾಗೆ ನಮ್ಮ ಚಾನಲ್ನ ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಜೊತೆಗೆ ನಿಮ್ಮ ಆತ್ಮೀಯರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಬನ್ನಿ, ಈಗ ಒಂದೊಂದಾಗಿ ಪಾಠದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಅಧ್ಯಾಯ ಏಳು, ಅದರ ಪ್ರಶ್ನೆಗಳು ನೋಡಿ. ಎಲ್ ಬಿ ಎ ಆಧಾರಿತ ಪ್ರಶ್ನೆಗಳು. ಈ ಎಲ್ ಬಿ ಎ ಆಧಾರಿತ ಪ್ರಶ್ನೆಗಳನ್ನು ನೀವು ಈಗಾಗಲೇ ನಮ್ಮ ಚಾನಲಲ್ಲಿ ವೀಕ್ಷಿಸಿರುತ್ತೀರಿ. ಹಾಗೆ ಅವುಗಳು ಎಷ್ಟು ಉಪಯುಕ್ತ ಇವೆ, ಅವು ಯಾವ ರೀತಿಯಾಗಿ ನಮಗೆ ಪರೀಕ್ಷೆಗಳಲ್ಲಿ ಯೂಸ್ ಆಗುತ್ತವೆ ಅನ್ನೋದು ನಿಮಗೆ ಈಗಾಗಲೇ ತಿಳಿದಿರುತ್ತದೆ. ಆದ ಕಾರಣ ವಿದ್ಯಾರ್ಥಿಗಳೇ, ಈ ಎಲ್ಲ ಪ್ರಶ್ನೆಗಳನ್ನು ನೀವು ಬರೆದುಕೊಂಡು ಮುಂದೆ ಬರುವಂಥ ಅದರ ಉತ್ತರಗಳನ್ನು ಕೂಡ ಬರೆದುಕೊಳ್ಳಿ. ಆ ಕೀ ಉತ್ತರಗಳನ್ನು ನೋಡಿಕೊಂಡು ನೀವು ಆನ್ಸರ್ಗಳನ್ನು ಬರೆದುಕೊಳ್ಳಿ. ಇವು ಕೇವಲ ವಿಜ್ಞಾನ ಆರನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮಾತ್ರ ಉಪಯೋಗಕ್ಕೆ ಬರದೆ, ಇವು ಕಾಂಪಿಟೇಟಿವ್ ಎಕ್ಸಾಮನ್ನು ಬರೆಯುತ್ತಿರುವಂಥ ಪೊಲೀಸ್, ಪಿ ಎಸ್ ಐ, ಹಾಗೆ S D A, F D A, ಹಾಗೆ ಸೈನ್ಸ್ಗೆ ಸಂಬಂಧಪಟ್ಟಂಥ ಎಲ್ಲ ಪರೀಕ್ಷೆಗಳಿಗೂ ಹಾಗೂ ಹೈಸ್ಕೂಲ್ ಜನರಲ್ ಪೇಪರ್ಗಳಿಗೂ ಕೂಡ ಇವು ಬಹಳ ಮುಖ್ಯವಾದಂಥ ಪ್ರಶ್ನೆಗಳಾಗಿವೆ. ಇವುಗಳನ್ನು ನೆಗ್ಲೆಕ್ಟ್ ಮಾಡಬೇಡಿ. ಯಾಕೆಂದರೆ ಇವು ಪರೀಕ್ಷೆಯಲ್ಲಿ ಬಂದಾಗ ಏ ನಾವು ವಿಡಿಯೋ ನೋಡಿದ್ದೀವಿ, ಆದರೆ ಅವುಗಳನ್ನು ಸರಿಯಾಗಿ ನಾವು ಓದ್ಕೊಳ್ಳಿಲ್ಲ, ಮಾರ್ಕ್ಸು ಮಿಸ್ ಆಯಿತು ಅನ್ನುವಂಥ ಫೀಲಿಂಗು ಬರಬಾರ್ದು. ಬರಬಾರ್ದು ಅಂದರೆ ನಾವೇನು ಮಾಡಬೇಕು, ಕ್ಲಿಯರಾಗಿ ಅವುಗಳನ್ನ ನೋಟ್ಸ್ ಮಾಡಿಕೊಂಡು ನಾವು ಓದ್ಕೋಬೇಕು. ಪ್ರತಿಯೊಂದು ಪ್ರಶ್ನೆಯು ತನ್ನದೇ ಆದಂಥ ಮೌಲ್ಯವುಳ್ಳ ಉತ್ತರವನ್ನು ಒಳಗೊಂಡಿದೆ. ಈಗ ಅಧ್ಯಾಯ ಎಂಟು, ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ. ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂಥ ನ್ಯೂ ಟೈಪ್ ಪ್ರಶ್ನೆಗಳು, ಅಂದರೆ ಬಹು ಆಯ್ಕೆಯ ಪ್ರಶ್ನೆಗಳು ಹಾಗೂ ಅದರ ಆಯ್ಕೆಗಳನ್ನು ನೀಡಿರುತ್ತಾರೆ. ಅವುಗಳನ್ನ ನೀವು ಸರಿಯಾಗಿ ನೋಡಿಕೊಂಡು ಬರ್ಕೊಳ್ಳಿ. ಬರೆದು ಅವನ್ನ ಎಕ್ಸಾಮ್ಗಳಲ್ಲಿ ಸರಿಯಾದ ಆನ್ಸರನ್ನು ಬರೆದು ಹೆಚ್ಚಿನ ಅಂಕಗಳನ್ನು ಗಳಿಸಲು ಸಹಾಯವಾಗುತ್ತೆ ಈ ವಿಡಿಯೋ ಅನ್ನೋದನ್ನು ನಾವು ನೆನಪಿಟ್ಕೊಳ್ಬೇಕು. ವಿದ್ಯಾರ್ಥಿಗಳೇ, ಜೊತೆಗೆ ನಿಮ್ಮ ಶಾಲೆಗಳಲ್ಲಿ ಬರುವಂಥ ಪರೀಕ್ಷೆಗಳಾದ ಘಟಕ ಪರೀಕ್ಷೆ, ಹಾಗೆ ಎಫ್ ಎ ಪರೀಕ್ಷೆಗಳು, ಹಾಗೆ ಮುಂದೆ ಬರುವಂಥ ಆ್ಯನ್ಯುವಲ್ ಪರೀಕ್ಷೆಗಳಿಗೂ ಈ ಪ್ರಶ್ನೋತ್ತರಗಳು ಬಹಳ ಮುಖ್ಯವಾಗಿರುತ್ತವೆ. ಯಾಕಂದರೆ ಈಗ ನಾವು ಈಗಾಗಲೇ ನಾಲ್ಕೈದು ಪರೀಕ್ಷೆಗಳನ್ನು ಫೇಸ್ ಮಾಡಿದ್ದೀವಿ. ಎಲ್ಲ ಪರೀಕ್ಷೆಗಳು ಈ ಎಲ್ ಬಿ ಎ ಆಧಾರಿತ ಪ್ರಶ್ನೋತ್ತರಗಳನ್ನು ಒಳಗೊಂಡಂಥ ಪ್ರಶ್ನೆಗಳನ್ನೇ ಒಳಗೊಂಡಿರೋದು ನಮಗೆ ಗೊತ್ತಾಗಿದೆ.
ಬನ್ನಿ ಈಗ ಎಂಟನೇ ಅಧ್ಯಾಯ ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ, ಇದರ ಉತ್ತರಗಳು. ಈ ಕೀ ಉತ್ತರಗಳನ್ನು ನೋಡ್ಕೊಳ್ಳಿ. ಈ ಕೀ ಉತ್ತರಗಳು ನಮಗೆ ಬಹಳ ಬಹಳ ಅಂದರೆ ಬಹಳ ಉಪಯುಕ್ತವಾಗುತ್ತವೆ. ಆದ ಕಾರಣ ಇವುಗಳನ್ನ ಕೇವಲ ನೋಡಿ ಮುಂದೆ ಹೋಗದೆ ಇವುಗಳನ್ನ ಸರಿಯಾಗಿ ಬರೆದುಕೊಳ್ಳಿ, ನೋಟ್ಸ್ ಮಾಡ್ಕೊಳ್ಳಿ. ನೋಟ್ಸ್ ಮಾಡಿಕೊಂಡ್ರೆ ನಿಮ್ಮ ಪಠ್ಯಪುಸ್ತಕದ ಹಿಂದಿನ ಪ್ರಶ್ನೋತ್ತರಗಳನ್ನು ಕೂಡ ಈ ಪ್ರಶ್ನೆಗಳು ಒಳಗೊಂಡಿರುತ್ತವೆ. ಯಾಕಂದರೆ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನೀವು ಅಬ್ಸರ್ವ್ ಮಾಡಿದಾಗೆ ನಿಮಗೆ ಪಾಠದ ಹಿಂದೆ ಬರುವಂಥ ಪ್ರಶ್ನೋತ್ತರಗಳು ಕೂಡ ಇದರಲ್ಲಿ ಇದು ಒಳಗೊಂಡಿರುವುದು ನಿಮಗೆ ತಿಳಿದಿರುವಂಥ ವಿಷಯ. ಆದ ಕಾರಣ ಪ್ರತಿಯೊಂದನ್ನು ಬರ್ಕೊಂಡು ನೀವು ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಇವುಗಳನ್ನು ಸರಿಯಾಗಿ ಅಧ್ಯಯನವನ್ನು ಮಾಡಿಕೊಳ್ಳಿ. ವಿದ್ಯಾರ್ಥಿಗಳೇ, ನಿಮಗೆ ಇದನ್ನು ಹೊರತುಪಡಿಸಿ ಬೇರೆ ವಿಷಯಗಳ ಎಲ್ ಬಿ ಎ ಆಧಾರಿತ ಪ್ರಶ್ನೋತ್ತರಗಳ ಮಾಲೆ ಹಾಗೂ ಇನ್ನಿತರ ಯಾವುದೇ ವಿಷಯಗಳು ಬೇಕಾದರೆ ನೀವು ಏನು ಮಾಡಿ, ಕಾಮೆಂಟ್ ಬಾಕ್ಸ್ದಲ್ಲಿ ಕಾಮೆಂಟ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ, ಯಾಕೆಂದರೆ ಯೂಸ್ಫುಲ್ ಆಗಿತ್ತಂದರೆ ಒಂದು ಲೈಕನ್ನು ಕೊಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ನಮ್ಮ ವಿಡಿಯೋಗೆ ಲೈಕನ್ನು ಕೊಡೋದನ್ನು ಮರಿಬೇಡಿ, ಕಾಮೆಂಟ್ಸನ್ನು ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಫ್ರೀ ಇರುತ್ತೆ, ಅದಕ್ಕೆ ನಿಮ್ಮದು ದುಡ್ಡಾಗಲಿ ಏನಾಗಲಿ ಕಟ್ಟಾಗೋದಿಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದರೆ ನಮಗೆ ಇದರ ಜೊತೆಗೆ ಎಜುಕೇಷನ್ಗೆ ಸಂಬಂಧಪಟ್ಟಂಥ ಇತರೆ ವಿಡಿಯೋಗಳನ್ನು ಹಾಗೂ ಇನ್ನಿತರ ವಿಷಯಗಳಿಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡಲು ಸಹಾಯವಾಗುತ್ತೆ. ಒಂಥರ ಪ್ರೋತ್ಸಾಹಕ ನಿಮ್ಮ ಲೈಕು, ಶೇರು, ಕಾಮೆಂಟು. ದಯವಿಟ್ಟು ಆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಆತ್ಮೀಯರೇ, ಈಗ ಪ್ರಶ್ನೆಗಳು ನೋಡ್ಕೋತಾ ಹೋಗಿ. ಇವೆಲ್ಲ ಪ್ರಶ್ನೆಗಳು ಯಾಕಂದರೆ ನಮ್ಮ ಕಿಟ ಕಠಿಣ, ಸರಳ, ಸಾಧಾರಣ ಎಲ್ಲ ಮಟ್ಟಗಳನ್ನು ಒಳಗೊಂಡಿರುತ್ತವೆ ಹಾಗೂ ಜ್ಞಾನ, ತಿಳುವಳಿಕೆ, ಅನುಭವ, ಕೌಶಲ್ಯ ಎಲ್ಲಕ್ಕೂ ಸಂಬಂಧಪಟ್ಟಂಥ ಪ್ರಶ್ನೆಗಳು ಇವಾಗಿರುತ್ತವೆ. ನೋಡಿ, ಉತ್ತರ ಕೀಗಳು ಹೀಗಿವೆ. ನೀವು ಇವು ಪಾಸ್ ಮಾಡೋದು, ಪಾಸ್ ಮಾಡಿ ನೀವೇನು ಮಾಡಬೇಕು, ಅವುಗಳನ್ನ ಸರಿಯಾಗಿ ಬರೆದುಕೊಳ್ಬೇಕು. ಪಾಸ್ ಮಾಡದಿದ್ದರೆ ಸ್ಕ್ರೋಲ್ ಫಾಸ್ಟ್ ಆದಾಗ ನಿಮಗೆ ಏನಾಗುತ್ತೆ, ಅವು ಸರಿಯಾಗಿ ಕಾಣೋದಿಲ್ಲ. ಫಾಸ್ಟ್ ಮೂವ್ ಆದಾಗ ಬ್ಲರ್ ಕಾಣುತ್ತೆ. ಆದ ಕಾರಣ ನೀವು ಸ್ಟಾಪ್ ಮಾಡಿ ಅವುಗಳನ್ನ ಪಾಸ್ ಮಾಡಿ ನೀವು ಬರೆದುಕೊಡ್ರಿ, ಕ್ಲಿಯರಾಗಿ ನಿಮಗೆ ಗೋಚರವಾಗುತ್ತೆ. ನೋಡಿ, ಡಯಾಗ್ರಾಮನ್ನು ನೋಡಿ.
ಇಲ್ಲಿ ಅಧ್ಯಾಯ ಹತ್ತು ಜೀವಿಗಳು ಅವುಗಳ ಗುಣಗಳ ಅನ್ವೇಷಣೆ. ಏಳರಿಂದ ಹನ್ನೆರಡನೇ ಅಧ್ಯಾಯ ಅಂದರೆ ಭಾಗ ಎರಡರಲ್ಲಿ ಅಧ್ಯಾಯ ಏಳರಿಂದ ಹನ್ನೆರಡನೇ ಹನ್ನೆರಡನೇ ಅಧ್ಯಾಯದವರೆಗೂ ಇಲ್ಲಿ ಪಾಠಗಳಿವೆ. ಆ ಎಲ್ಲ ಪಾಠಗಳಿಗೂ ನೀವು ಉತ್ತರಗಳನ್ನು ಬರೆದಿಟ್ಕೊಂಡ್ರೆ ನಿಮ್ಮ ಶಾಲೆಗಳಲ್ಲಿ ಪಾಠಗಳು ಮುಗಿದ ಹಾಗೆ ನಿಮಗೆ ಪ್ರಶ್ನೆಗಳನ್ನು ಬರೆಯೋದು ಹುಡುಕೋದು ಸಮಸ್ಯೆ ಇರೋದಿಲ್ಲ. ಇದರಲ್ಲಿ ಬರುವಂಥ ಪ್ರಶ್ನೆಗಳೇ ಆ ಪಾಠದ ಹಿಂದೂ ಕೂಡ ಬಂದಿವೆ. ಕೆಲವೊಂದು ಪಾಠಕ್ಕಿಂತೂ ಪ್ರಶ್ನೆಗಳನ್ನು ಕೊಟ್ಟಿಲ್ಲ, ಅಂದರೆ ನಿಮಗೆ ತೆಗಿ ಅಂತಾರೆ. ಆ ಸಮಯಕ್ಕೂ ಕೂಡ ಈ ಪ್ರಶ್ನೆಗಳು ಯೂಸ್ಫುಲ್ ಆಗುತ್ತೆ. ನಿಮ್ಮದೇ ಆದಂಥ ಪ್ರಶ್ನೆಗಳನ್ನು ತೆಗೀರಿ. ಅವಾಗ ನಿಮ್ಗೆ ಉತ್ತರದಲ್ಲಿ ಗೊಂದಲವಾದರೆ ಅಥವಾ ಕೆಲವೊಮ್ಮೆ ಪ್ರಶ್ನೆಗಳನ್ನು ಕ್ರಿಯೇಟ್ ಮಾಡೋದಕ್ಕೆ ನಿಮಗೆ ಸಮಸ್ಯೆಗಳಾದರೆ ಈ ವಿಡಿಯೋವನ್ನು ನೀವು ಯೂಸ್ ಮಾಡ್ಕೋಬೋದು. ಈ ವಿಡಿಯೋದಲ್ಲಿ ಬರುವಂಥ ಪ್ರಶ್ನೆಗಳು ಸಂಪೂರ್ಣ ಪಾಠಕ್ಕೆ ಸಂಬಂಧಪಟ್ಟಿದ್ದವೇ ಇರುತ್ತವೆ. ಪಾಠದ ಹೊರಗಿನ ಪ್ರಶ್ನೆಗಳು ಇರೋದಿಲ್ಲ. ಆದ ಕಾರಣ ನೀವು ಅಭ್ಯಾಸವನ್ನು ಬಿಡಿಸೋದಕ್ಕೂ ಕೂಡ ಇವು ತುಂಬ ಸಹಾಯಕಾರಿಯಾಗುತ್ತೆ ವಿದ್ಯಾರ್ಥಿಗಳೇ. ನೋಡಿ, ಪ್ರತಿಯೊಂದು ಪ್ರಶ್ನೆಯು ಡಯಾಗ್ರಾಮ್ ಸಹಿತವಾಗಿ ಡಯಾಗ್ರಾಮ್ ಸಹಿತವಾಗಿ ನೀಡಿರುತ್ತಾರೆ. ಅಂದರೆ ಇದೇ ರೀತಿ ಪ್ರಶ್ನೆಗಳು ಪುಸ್ತಕದಲ್ಲಿರುತ್ತವೆ. ನೋಡಿ, ಜೀವಿಗಳು ಅವುಗಳ ಗುಣಗಳ ಅನ್ವೇಷಣೆ ಈ ಪಾಠದ ಕೀ ಆನ್ಸರ್ಗಳು. ಈ ಕೀ ಆನ್ಸರ್ಗಳು ನೋಡಿ, ಇಲ್ಲಿ ಕೀ ಆನ್ಸರ್ಗಳನ್ನು ನೇರವಾಗಿ ನೀಡುತ್ತಾರೆ. ಅವುಗಳನ್ನ ನಮ್ಮ ಪ್ರಶ್ನೆಗಳಿಗೆ ನಾವು ಸಮ್ಮಿಳಿತ ಮಾಡಿಕೊಂಡು ಆ ಪ್ರಶ್ನೆಗಳ ಮುಂದೆ ನಾವು ಆನ್ಸರ್ಗಳನ್ನು ಬರೆದುಕೊಳ್ಳುತ್ತಾ ಹೋಗೋಣ. ನೋಡಿ, ನಲವತ್ತ್ನಾಲ್ಕು ನಲವತ್ತೈದನೇ ಪ್ರಶ್ನೆ ನೋಡಿ, ನಲವತ್ತಾರು. ಆ ಪ್ರಶ್ನೆಗಳನ್ನ ನಾವೇನು ಮಾಡೋಣ, ಬರ್ಕೋತಾ ಸಾಗೋಣ. ಈ ಪ್ರಶ್ನೆಗಳು ಎಷ್ಟಿದಾವೆಯೋ ನೋಡಿರಿ. ಇಲ್ಲಿ ಡಯಾಗ್ರಾಮ್ ಬಂತು. ಹುರುಳಿ ಗಿಡ, ಹುರುಳಿ ಗಿಡಕ್ಕೆ ಸಂಬಂಧಪಟ್ಟಂಥ ಡಯಾಗ್ರಾಮು ಯಾವ ರೀತಿಯಾಗಿ ಅದು ಬೀಜದಿಂದ ಮೊಳಕೆ ಹೊಡೆದು ಯಾವ ರೀತಿಯಾಗಿ ಅದು ಹೊಳ್ಳಿ ಕಾಯಿಯಾಗಿ ಒಣಗಿ ಬೀಜವನ್ನು ಸೃಷ್ಟಿಸುವವರೆಗಿನ ಚಿತ್ರ ಇದಾಗಿದೆ. ಐವತ್ತರ ಮುಂದಿನ ಪ್ರಶ್ನೆಗಳು ಐವತ್ತೊಂದು, ಐವತ್ತೆರಡು, ಐವತ್ತ್ಮೂರು. ಅಂದರೆ ಕೆಲವೊಂದು ಪಾಠಕ್ಕೆ ಸಂಬಂಧಪಟ್ಟಂತೆ ಇದು ಕಪ್ಪಿಯ ಜೀವನ ಚಿತ್ರ ಚಕ್ರ. ನೋಡಿರಿ, ಕಪ್ಪಿಯ ಜೀವನ ಚಕ್ರ ಅಂದರೆ ಕಪ್ಪಿ ಯಾವ ರೀತಿಯಾಗಿ ಹುಟ್ಟುತ್ತೆ, ಹಾಗೆ ಯಾವ ರೀತಿಯಾಗಿ ಅದರ ಲೈಫನ್ನು ಸಾಗಿಸುತ್ತೆ ಅನ್ನೋದು ನೋಡಿ. ಐವತ್ತೇಳು. ಈ ಎಲ್ಲ ಪ್ರಶ್ನೆಗಳ ಉತ್ತರಗಳು ಇಷ್ಟು ಸ್ಪಷ್ಟವಾಗಿ ನೀಡಿರುತ್ತಾರೆ. ಇವುಗಳ ಉತ್ತರಗಳನ್ನು ನಾವು ಬರೆದುಕೊಳ್ಳೋಣ. ಬನ್ನಿ, ಈಗ ನೆಕ್ಸ್ಟ್ ಪಾಠಕ್ಕೆ ಹೋಗೋಣ. ಅಧ್ಯಾಯ ಹನ್ನೊಂದು, ನಿಸರ್ಗ ಸಂಪತ್ತು. ಇದರ ಬಹು ಆಯ್ಕೆಯ ಪ್ರಶ್ನೆಗಳು. ಬಹು ಆಯ್ಕೆಯ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ.
ಪ್ರತಿಯೊಂದನ್ನು ಕೂಡ ನೀವು ಏನು ಮಾಡಬೇಕೀಗ ನೋಡಿ, ಹೊಂದಿಸಿ ಬರೆಯಿರಿ, ಹೊಂದಿಸಿ ಬರೆಯಿರಿ. ಕೆಲವೊಂದು ಪಾಠದಲ್ಲಿ ಒಂದೊಂದೇ ಸೆಟ್ ಬಂದರೆ ಕೆಲವೊಂದು ಪಾಠದಲ್ಲಿ ಜಾಸ್ತಿ ಬಂದಿರ್ತವೆ. ಇವು ಇನ್ನಿತರ ಎಕ್ಸಾಮ್ಗಳಿಗೂ ಕೂಡ, ಯಾಕೆಂದರೆ ಅಲ್ಲಿ ಒಂದು ಅಂಕಕ್ಕೆ ಬರುತ್ತೆ. ಕೆ ಸೆಟ್ ಎಕ್ಸಾಮ್ಗಳಲ್ಲಿಯೂ ಕೂಡ ಬಂದಿರ್ತವೆ ಜನರಲ್ ಪೇಪರ್ನಲ್ಲಿ. ಹಾಗೆ police, P S I, F D A, S D A ಪರೀಕ್ಷೆಗಳಲ್ಲಿಯೂ ಕೂಡ ಇವು ಬರುತ್ತವೆ. ನೋಡಿರಿ, ಹನ್ನೊಂದನೇ ಅಧ್ಯಾಯ ಪ್ರಶ್ನೆಗಳು ಮುಕ್ತಾಯವಾದವು. ಇನ್ನು ನಿಸರ್ಗ ಸಂಪತ್ತಿಗೆ ಸಂಬಂಧಪಟ್ಟಂಥ ಮಾದರಿ ಉತ್ತರಗಳು ಈ ಇವುಗಳನ್ನ ಸರಿಯಾಗಿ ನೋಟ್ ಮಾಡ್ಕೊಳ್ಳಿ. ನೋಡಿ, ಯಾವ ಪ್ರಶ್ನೆಗೆ ಎಷ್ಟು ಉತ್ತರ ಅಗತ್ಯವಿದೆಯೋ ಅಷ್ಟು ಉತ್ತರವನ್ನು ನೀಡಿರುತ್ತಾರೆ. ಈ ಎಲ್ಲ ಪಾಠಗಳ ಒಂದು ಅಂಕದ ಪ್ರಶ್ನೆಗಳು ಇತರೆ ಎಕ್ಸಾಮ್ಗಳಿಗೆ ಓದುತ್ತಿರುವಂಥ ಅಭ್ಯರ್ಥಿಗಳಿಗೂ ಕೂಡ ಸಹಾಯಕವಾಗುತ್ತೆ. ವಿದ್ಯಾರ್ಥಿಗಳೇ, ನಿಮ್ಮ ಮನೆಯಲ್ಲಿ ಇರುವಂಥ ಹಿರಿಯರು ಓದ್ತಾ ಇರ್ತಾರೆ, ಅವರಿಗೆ ಇವು ಯೂಸ್ಫುಲ್ ಆಗುತ್ತೆ. ಅವರಿಗೂ ಕೂಡ ಇವುಗಳನ್ನು ನೋಡಿಕೊಳ್ಳಲು ತಿಳಿಸಿ. ಕೊನೆಯ ಅಧ್ಯಾಯ ಹನ್ನೆರಡನೇ ಅಧ್ಯಾಯದ ಪ್ರಶ್ನೆಗಳು.
ನಿಮ್ಮ ವಿದ್ಯಾಭ್ಯಾಸಗಳಲ್ಲಿ ತೊಡಗಿಸ್ಕೊಳ್ಳಿ.
ಈ ಪ್ರಶ್ನೆಗಳು ಈ ರೀತಿಯಾಗಿವೆ, ನೋಡ್ಕೋತಾ ಹೋಗಿ.
ಅಂದರೆ ಹೆಚ್ಚಿನ ಸಮಯ ವಿದ್ಯಾಭ್ಯಾಸದಲ್ಲಿ ತೊಡಗಿಸಿದರೆ ಮಾತ್ರ ನಾವು ಅಂದ್ಕೊಂಡಿರುವಂಥ ಗುರಿಯನ್ನು ಮುಟ್ಟಲು ಸಾಧ್ಯ ವಿದ್ಯಾರ್ಥಿಗಳೇ.
ಇದೇ ಬಿಟ್ಟ ಸ್ಥಳಗಳಲ್ಲಿ ನಿಮ್ಮ ಅಭ್ಯಾಸದ ಪ್ರಶ್ನೆಗಳು ಕೂಡ ಅಡಕವಾಗಿರುತ್ತವೆ.
ಹಾಗೆ ನಮ್ಮ ತಂದೆ ತಾಯಿಗಳಿಗೆ ಮತ್ತು ಕಲಿಸಿರುವಂಥ ಶಿಕ್ಷಕರಿಗೆ ಹೆಸರನ್ನು ತರಲು ಸಾಧ್ಯ.
ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ, ಸರಿಯಾಗಿ ನೋಟ್ ಮಾಡ್ಕೊಳ್ಳಿ.
ನೋಡ್ಕೊಳ್ಳಿ, ನ್ಯೂ ಟೈಪ್ ಪ್ರಶ್ನೆಗಳು
ಇಪ್ಪತ್ತೆರಡನೇ ಪ್ರಶ್ನೆ ಇಪ್ಪತ್ತ್ಮೂರು ಅಂದರೆ ಮೊದಲು ಬಿಟ್ಟ ಸ್ಥಳ ಕೊಟ್ಟು ಆಮೇಲೆ ಬಹು ಆಯ್ಕೆ ಕೊಟ್ಟಾರ ನೋಡಿ.
ಇವುಗಳೆಲ್ಲವನ್ನು ನೋಟ್ ಮಾಡ್ಕೊಳ್ಳಿ.
ಇಲ್ಲಿ ಹೊಂದಿಸಿ ಬರೆಯಿರಿ
ನೋಡಿರಿ, ಹೊಂದಿಸಿ ಬರೆಯಿರಿ. ಅಂದರೆ ನಮ್ಮ police, S D F D A, K S ಎಕ್ಸಾಮ್ಗಳಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಒಂದು ಅಂಕಕ್ಕೆ ಈ ರೀತಿ ಹೊಂದಿಸಿ ಬರೆಯಿರಿ ಕೊಡ್ತಾರೆ.
ಅಂದರೆ ನಕ್ಷತ್ರ ಪುಂಜ ಅವು ಎಲ್ಲಿರ್ತಾವ, ಇವೆಲ್ಲವೂ ನಮಗೆ ಹೆಚ್ಚಿನ ಪ್ರಶ್ನೆ ಅಂದರೆ ಬೇರೆ ಬೇರೆ ಪರೀಕ್ಷೆಗಳಿಗೂ ಕೂಡ ಈ ರೀತಿ ಹೊಂದಿಸಿ ಬರೆಯಿರಿ ಬಂದಿರ್ತಾವ.
ಸೈನ್ಸ್ದಲ್ಲಿನೂ ಕೂಡ ಅವಾಗ ನಮ್ಗೆ ಅವು ಟಫ್ ಅನಿಸುತ್ತೆ.
ಆಯ್ಕೆಗಳನ್ನು ಕೆಳಗೆ ನೀಡಿರ್ತಾರೆ.
ಅದಕ್ಕಾಗಿ ಅವುಗಳನ್ನ ನೀವು ಸರಿಯಾಗಿ ನೋಡ್ಕೊಳ್ಳಿ.
ಅವುಗಳನ್ನ ನಾವು ಎದುರು ಮಾಡಬೇಕಪ್ಪ ಅಂದ್ರೆ ನಮಗಿವು ಸಂಪೂರ್ಣವಾಗಿ ಇವು ನಮಗೆ ಅರ್ಥವಾಗಿರಬೇಕು.
ಆಗ ಟಫ್ ಮಾಡ್ಕೋಕ್ಕಿಂತ ಈಗ ನಾವು ನೋಡಿಕೊಂಡು ಒಂದೊಂದಾಗಿ ಕ್ಲಿಯರ್ ಮಾಡ್ಕೋತಾ ಹೋದಿವಪ್ಪ ಅಂದ್ರೆ ಅರ್ಥ ಆಗುತ್ತೆ.
ಅರ್ಥವಾಗಿದ್ದರೆ ಮಾತ್ರ ನಾವೇನು ಮಾಡ್ಬೋದು, ಇವುಗಳಿಗೆ ಉತ್ತರಗಳನ್ನು ಬರಿಬೋದು.
ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಐವತ್ತ್ಮೂರನೇ ಪ್ರಶ್ನೆ,
ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ, ಸರಿಯಾಗಿ ಡಯಾಗ್ರಾಮ್ಗಳನ್ನು ಕೂಡ ನೀವು ಏನು ಮಾಡಿ ಚಿತ್ರಿಸ್ಕೊಳ್ರಿ.
ಐವತ್ನಾಲ್ಕನೇದ್ದು,
ಯಾಕಂದರೆ ಈ ಡಯಾಗ್ರಾಮ್ಗಳನ್ನು ಚಿತ್ರಿಸೋದ್ರಿಂದ ನಮಗೆ ಪಾಠದ ಸಂಪೂರ್ಣ ಚಿತ್ರಣ ನಮಗೆ ತಿಳಿಯುತ್ತೆ.
ಪ್ರತಿಯೊಂದು ಪಾಠದ್ದು ಕೂಡ ಈ ಒಂದೇ ವಿಡಿಯೋದಲ್ಲಿ ನಾವು ನಿಮಗೆ ಎಲ್ ಬಿ ಎ ಆಧಾರಿತ ಪ್ರಶ್ನೋತ್ತರಗಳನ್ನು ಒದಗಿಸಲಾಗಿದೆ.
ಈ ಮೂಲಕ ನಾವು ನಮ್ಮ ಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ಬರಿಬೋದು.
ಮತ್ತೊಮ್ಮೆ ಹೇಳ್ತೇನೆ, ನಿಮಗಿದು ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ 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 ಒಂದು ಲೈಕನ್ನು ಕೊಡಿ.
ನೋಡಿರಿ, ಸೌರಮಂಡಲಕ್ಕೆ ಸಂಬಂಧಪಟ್ಟಂಥ ಚಿತ್ರ,
ಹಾಗೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೌರಮಂಡಲದ ಗ್ರಹಗಳ ಹೆಸರು, ಸೌರಮಂಡಲದಲ್ಲಿ ಇರುವಂಥ ಸದಸ್ಯರು ಯಾರ್ಯಾರು, ಅವುಗಳು ಯಾವುವು, ಅಂದರೆ ಅವುಗಳ ಸ್ಥಾನ ಯಾವುದು, ಯಾವುದು ಮೊದಲಿದೆ, ಯಾವುದು ಸೆಕೆಂಡ್ ಇದೆ ಅನ್ನೋದನ್ನು ನಾವಿಲ್ಲಿ ತಿಳಿದುಕೊಳ್ಬೋದು.
ಸಬ್ಸ್ಕ್ರೈಬ್ಗೆ, ಲೈಕಿಗೆ, ಶೇರ್ಗೆ ನಿಮ್ಮದೇನು ದುಡ್ಡು ಖರ್ಚಾಗಂಗಿಲ್ಲ, ಟೈಮ್ನು ವೇಸ್ಟ್ ಆಗಂಗಿಲ್ಲ. ವಿತಿನ್ ಸೆಕೆಂಡ್ನೊಳಗೆ ವಿತಿನ್ ಸೆಕೆಂಡ್ನೊಳಗೆ ಆಗುವಂಥ ಕೆಲಸ ಆ ರೀತಿ ಮಾಡಿ.
ಇನ್ನು ಅದೇ ಹನ್ನೆರಡರ ಭೂಮಿಯಿಂದ ಆಚೆ ಅಂದರೆ ಸೌರಮಂಡಲದ ಪ್ರಶ್ನೋತ್ತರ ಪ್ರಶ್ನೆಗಳಿಗೆ ಉತ್ತರಗಳು, ಮಾದರಿ ಉತ್ತರಗಳು.
ಲಾಸ್ಟ್ ಪಾಠದ ಪ್ರಶ್ನೆ ಉತ್ತರಗಳು ಭೂಮಿಯಿಂದ ಆಚೆ, ಭೂಮಿಯಿಂದ ಆಚೆ ಪಾಠದ ಉತ್ತರಗಳನ್ನು ನೋಡ್ಕೊಳ್ಳಿಕ್ಕೆ ಉತ್ತರಗಳನ್ನು ವಿದ್ಯಾರ್ಥಿಗಳೇ
ನೋಡಿ, ಇವಂತೂ ಹಂಡ್ರೆಡ್ ಪರ್ಸೆಂಟು ಎಲ್ಲ ಎಕ್ಸಾಮ್ಗೆ ಬರುತ್ತೆ. ಪ್ರತಿ ಎಕ್ಸಾಮ್ಗೂ ಈ ಪ್ರಶ್ನೆಗಳು ಬಂದೇ ಬರುತ್ತೆ.
ನೋಡಿ, ಪ್ರತಿಯೊಂದೂ ಕೂಡ ಉತ್ತರಗಳು ಸ್ಪಷ್ಟವಾಗಿವೆ.
ಖಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಇವಾಗಿರುತ್ತವೆ.
ಅಲ್ಲಿ ನೀವು ನ್ಯೂ ಟೈಪನ್ನು ಬರ್ಕೊಂಡಿದ್ರಪ್ಪ ಅಂದ್ರೆ ಅದರಲ್ಲಿ ನೀವು ಟಿಕ್ ಹಾಕ್ಕೋಬೋದು ಅಥವಾ ಬರ್ಕೋಬೋದು.
ಮೋಸ್ಟ್ ಇಂಪಾರ್ಟೆಂಟು ಜಿಯೋಗ್ರಫಿಯಲ್ಲಿ ಆಗಲಿ ಸೈನ್ಸ್ನಲ್ಲಾಗಲಿ ಇವು ಬಹಳ ಮುಖ್ಯ ಪ್ರಶ್ನೆಗಳಾಗಿರುತ್ತವೆ.
ಇಲ್ಲ ಪ್ರಶ್ನೆಗಳನ್ನು ಬರೆದಿದ್ದಪ್ಪ ಅಂದ್ರೆ ಅದರ ಕೆಳಗೆ ಉತ್ತರಗಳನ್ನು ಬರೆದುಕೊಳ್ಳುತ್ತಾ ಸಾಗಿ.
ಇವುಗಳನ್ನ ನಾವು ಸರಿಯಾಗಿ ನೋಡ್ಕೋಬೇಕು. ಅಂದರೆ ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಬರುವಂಥ ಸೈನ್ಸಿಗೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೆಗಳನ್ನ ನಾವು ಉತ್ತರಗಳನ್ನ ನಾವು ನೋಡ್ಕೊಂಡಿದ್ದೆ ಆದರೆ ನಮ್ಮ ಪರೀಕ್ಷೆಗಳಲ್ಲಿ ಬರುವಂಥ ಜನರಲ್ ಪೇಪರಿನ ಸೈನ್ಸ್ ವಿಷಯದ ಪ್ರತಿ ಪ್ರಶ್ನೆಗಳಿಗೂ ನಾವು ಸರಳವಾಗಿ ಉತ್ತರಗಳನ್ನು ಕೊಡ್ಬೋದು.
ಬರೆದುಕೊಳ್ಳುತ್ತಾ ಸಾಗೋದ್ರಿಂದ ನಮಗೇನಾಗುತ್ತೆ, ಆ ನೋಟ್ಸು ಶಾಶ್ವತವಾಗಿ ಉಳಿಯುತ್ತೆ. ಪ್ರತಿ ಸರಿ ವಿಡಿಯೋ ನೋಡುವಂಥ ಅಗತ್ಯ ಇಲ್ಲ. ವಿದ್ಯಾರ್ಥಿಗಳೇ, ನಾವು ಪ್ರತಿ ಪಾಠದ ಬರೆಯುವಾಗ ನಾವು ವಿಡಿಯೋವನ್ನು ನೋಡ್ಕೋಬೇಕು. ಆದರೆ ಪ್ರತಿ ಸಾರಿ ನಿಮಗೊಂದು ಪ್ರಶ್ನೆಗೆ ಒಮ್ಮೆ ನೋಡ್ಕೊಳ್ಳುವಂಥ ಪ್ರಮೇಯ ಬರಬಾರ್ದಪ್ಪ ಅಂದರೆ ನೀವೇನು ಮಾಡಬೇಕು, ಫಸ್ಟ್ ನೋಡುವಾಗನ ನಿಧಾನವಾಗಿ ಅದನ್ನ ನೋಟ್ಸ್ ಮಾಡ್ಕೋತಾ ಹೋಗಿ.
ಹಾಗೆ ಇವು ಸೈನ್ಸ್ ಟಿ ಇ ಟಿಗೂ ಬಹಳ ಮುಖ್ಯವಾಗುತ್ತೆ. ಟಿ ಇ ಟಿಯನ್ನು ಬರೀತಾರಲ್ಲ ಅವಕ್ಕೆ. ಇನ್ನು G P S T R science ವಿಷಯಕ್ಕೆ ಸಂಬಂಧಪಟ್ಟಂಥ G P S T R written exam ಹಾಗೆ ನ್ಯೂ ಟೈಪ್ ಎಕ್ಸಾಮ್ ಪ್ರತಿಯೊಂದಕ್ಕೂ ಕೂಡ ಇವು ಏನಾಗುತ್ತೆಪ್ಪ ಅಂದ್ರೆ ಯೂಸ್ಫುಲ್ ಆಗುತ್ತೆ.
ಈಗ ಈ ರಜೆಯಲ್ಲಿ ಬಿಡೋದಕ್ಕೆ ಕಾರಣ ಏನಪ್ಪ ಅಂದ್ರೆ, ನೀವು ಶಾಲಾ ಟೈಮ್ನಲ್ಲಿ ಮೊಬೈಲ್ ನೋಡೋ ಅಗತ್ಯ ಇರೋದಿಲ್ಲ. ಈಗ ರಜೆಯಲ್ಲಿನ ಮನೇಲಿರ್ತೀರಿ, ಈಗ ನೋಟ್ಸ್ ಮಾಡಿ ಇಟ್ಕೊಂಡ್ಬಿಟ್ರಪ್ಪ ಅಂದ್ರೆ ನೀವು ಶಾಲಾ ಟೈಮ್ನಲ್ಲಿ ನಿಮ್ಮ ಹೋಮ್ವರ್ಕು ಅದರಲ್ಲೇ ಬಿಜಿ ಇರುತ್ತೆ.
ಆದ ಕಾರಣ ನೆಗ್ಲಿಜೆನ್ಸಿ ಮಾಡಬೇಡಿ. ಇದು ನನ್ನ ಬಹಳ ಮುಖ್ಯವಾದ ಪ್ರಶ್ನೆಗಳು ಎನ್ನುವ ಅಂದರೆ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಕ್ವಶನ್ಸ್, ಇಂಪಾರ್ಟೆಂಟ್ ಆನ್ಸರ್ಸ್ ಇವುಗಳನ್ನ ಅರ್ಥ ಮಾಡಿಕೊಂಡು ನೀವು ಈ ವಿಡಿಯೋವನ್ನು ವೀಕ್ಷಣೆ ಮಾಡಿ.
ಅವಾಗ ನಿಮಗೆ ಇವು ಕ್ವಶನ್ ಆನ್ಸರ್ಗಳು ಬೇಕಾದರೆ ಅವಾಗ ನೀವು ಬರೆದುಕೊಂಡಿರುವಂಥ ನೋಟ್ಸನ್ನು ನೋಡಿಕೊಂಡು ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸ್ಕೋಬೋದು.
ಹಾಗೆ ನಿಮಗೆ ಅವಶ್ಯಕತೆ ಇರುವಂಥವನ್ನೆಲ್ಲವನ್ನು ನೋಟ್ಸ್ ಮಾಡ್ಕೊಳ್ಳಿ.
ನೋಡಿ, galaxy, ಈ
ಯಾಕಂದರೆ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋರಿಗೆ ಎಲ್ಲ ಪ್ರಶ್ನೆಗಳನ್ನು ಬರೆದುಕೊಳ್ಳುವಂಥ ಅಗತ್ಯ ಇರೋಂಗಿಲ್ಲ.
ಲಿಟಲ್ ಡಿಪ್ಪರ್, ಪೋಲ್ ಸ್ಟಾರ್.
ನಿಮಗೆ ಯಾವ ಯೂಸು ಅಂದರೆ ನ್ಯೂ ಟೈಪ್ ಕ್ವಶನ್ಸ್ ನೋಟ್ಸ್ ಮಾಡಬೇಕು.
ನೋಡಿ ನೋಡಿ ಆಕಾಶದಲ್ಲಿನ ಚಿತ್ರಣಗಳು.
ನಾವು ನೋಟ್ಸ್ ಮಾಡಬೇಕಾದ್ರೆ ನ್ಯೂ ಟೈಪ್ ಕ್ವಶನ್ಗಳನ್ನು ನಾವು ಫೈಂಡ್ ಔಟ್ ಮಾಡ್ಕೋತಾ ಹೋಗಬೇಕು.
ಐವತ್ತೊಂಬತ್ತು
ಆ ಫೈಂಡ್ ಔಟ್ ಮಾಡಿದಂಥ ಕೆಲವೊಂದು ಆನ್ಸರ್ಗಳು ನೇರವಾಗಿ ನಿಮಗೆ ಇದರಲ್ಲಿ ಸಿಗುತ್ತೆ.
ಪ್ರಶ್ನೆ, ಅರವತ್ತನೇ ಪ್ರಶ್ನೆ ನೋಡ್ರಿ. ಸೌರಮಂಡಲ, ಗ್ರಹಗಳನ್ನು ಕೊಟ್ಟಾರ, ಕ್ಷುದ್ರಗ್ರಹಗಳ ಪಟ್ಟಿ ಯಾವ ರೀತಿ ಅದಾವ, ಸೂರ್ಯ, ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್ ಎಲ್ಲ ಗ್ರಹಗಳ ಬಗ್ಗೆ ಕೊಟ್ಟಿದ್ದಾರೆ.
ಹಾಗೆ ವಿದ್ಯಾರ್ಥಿಗಳೇ, ಯಾವ ಗ್ರಹ ಯಾವ ಸ್ಥಾನದಲ್ಲಿದೆ ಎನ್ನೋದನ್ನು ಕೂಡ ನೀವು ಇದರಲ್ಲಿ ಸರಳವಾಗಿ, ಸೂಕ್ಷ್ಮವಾಗಿ, ಸ್ಪಷ್ಟವಾಗಿ ತಿಳಿದುಕೊಳ್ಬೋದು. ಸ್ಪಷ್ಟವಾಗಿ ನೋಡಿ, ಯಾವ ಸ್ಥಾನ ಒಂದನೇದ್ದು ಬುಧ, ಹೀಗೆ ಅವುಗಳ ಸಂಖ್ಯೆಗಳನ್ನು ಕೂಡ ಕೊಟ್ಟಾರ.
ಅವುಗಳನ್ನ ಇಲ್ಲಿ ನಂಬರ್ ಹಾಕಿದ್ದಾರೆ. ಅಂದರೆ ಯಾವ್ದು ಫಸ್ಟು, ಯಾವ್ದು ಸೆಕೆಂಡು, ಯಾವ್ದು ತರ್ಡು, ಒಟ್ಟು ಎಂಟು ಗ್ರಹಗಳಿವೆ.
ಅಂದರೆ ಯಾವ ಗ್ರಹ ಆಗಿಂದ ಯಾವುದು ಅನ್ನೋದನ್ನು ನಾವು ಚಿತ್ರದಲ್ಲಿ ತೋರಿಸಿದಂತೆ ಇವುಗಳನ್ನ ಸರಿಯಾಗಿ ನೋಡ್ಕೊಳ್ಳೋಣ.
ಆ ಗ್ರಹಗಳ ವಿವರಣೆ ನೀಡಿರ್ತಾರೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ನಮ್ಮ ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ thank you.
ಇಲ್ಲಿವರೆಗೆ ನಮ್ಮ ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Thank you.